Praise Lord. ಕೀರ್ತನೆ 108 13ನೇ ವಚನ ಸಿಸ್ಟರ್ ಓದಿ.
ದೇವರಿಂದ ಶೂರ ಕೃತ್ಯಗಳನ್ನು ನಡೆಸುವೆವು, ನಮ್ಮ ವೈರಿಗಳನ್ನು ತುಳಿದುಬಿಡುವವನು ಆತನೇ.
ಅಂದರೆ ಅದಕ್ಕೆ ಅರ್ಥ, ನಾವು ಎಷ್ಟು ಪ್ರಾರ್ಥನೆ ಮಾಡಿದರೂ ಕೂಡ, ಎಷ್ಟು ಏನು ಮಾಡಿದರೂ ಕೂಡ ಅದು ನಮ್ಮ ಕೈಯಲ್ಲಿ, ನಾವು ಅದು ನಾವು ಆಲೋಚನೆ ಮಾಡಿದ ಥರ ಇರೋದಿಲ್ಲ. ಅದು ದೇವ್ರ ಚಿತ್ತ ಇರಬೇಕು, ನಾವು ಯಾವ ಥರ ಪ್ರಾರ್ಥನೆ ಮಾಡಬೇಕಂತ. ಅದಕ್ಕೆ ಇದೇ ಮಾತಲ್ಲಿ ನಾನು ಒಂದು ಮಾತು ಇನ್ನೊಂದು ಹೇಳ್ತೀನಿ. 18:29 ಕೀರ್ತನೆ ನೋಡಿ. ನಾವು ಪ್ರಾರ್ಥನೆ ಮಾಡಿದರೆ ಹೇಗಿರುತ್ತಂದರೆ, ಅದು 108:13 ಓದಿದರೆ ನಾವು ಎಷ್ಟು ಪ್ರಾರ್ಥನೆ ಮಾಡಿದರೆ ಕೂಡ ಅದು ನಮಗೆ ಸಾತಾನನ್ನು ಮುಂದೆ ಹೋಗಲಿಕ್ಕೆ ಕೊಡೋದಿಲ್ಲ. ಅದೇ 18:29 ನೋಡಿದರೆ ನಾವು ಪ್ರಾರ್ಥನೆ ಮಾಡಿದರೆ ಸೈತಾನನ್ನು ನಮಗೆ ಕಾಲ ಕೆಳಗಡೆ ಹಾಕಿ ತುಳಿಯುವಷ್ಟು ಧೈರ್ಯ ಶಕ್ತಿಯನ್ನು ದೇವರು ಕೊಡ್ತಾರೆ ನಮಗೆ, ಹೌದಲ್ಲ? ನಾವು ವಿಶೇಷವಾಗಿ ಪ್ರಾರ್ಥನೆ ಅಲ್ಲಿ ಇರ್ತೀವಿ, ಓಕೆ. ಆಮೇಲೆ ನಾವು ದೇವರಿಗೆ ಒಳ್ಳೆ ರೀತಿಯಾಗಿ ನಾವು ಮಾತಾಡಬೇಕು, ನಾವು ಪರ್ಸ್ನಲ್ ಆಗಿ ನಾವು ದೇವ್ರ ಜೊತೆ ಮಾತಾಡ್ಬೇಕಂದ್ರೆ ಯಾವ ಸಮಯ ಅದು? ಯಾವ ಸಮಯ? ಸಂಡೇ ಬರ್ತೇವೆ ಬ್ರದರ್ ಜೊತೆ, ನಾವು ಬ್ರದರ್ ಎಷ್ಟು ಗಂಟೆಗೆ ಎಲ್ಲಿ ಸಿಗ್ತಾರಂತ ನಮಗೆ ಗೊತ್ತಿರುತ್ತೆ. ಯಾಕಂದರೆ ನಾವು ಸಂಡೇ ದಿನ ಬಂದೇ ಇರ್ತೀವಿ ಇಲ್ಲಿ. 11 ಗಂಟೆಗೆ ಬಂದರೆ ಪಾಸ್ಟರ್ ನಮಗೆ ಸಿಗ್ತಾರೆ ಅಂತ ನಮಗೆ ಗೊತ್ತಿರುತ್ತೆ. ಓಕೆ, ನಾವು ಆಂಧ್ರ ಹೋಗ್ಬೇಕಂದ್ರೆ ಟ್ರೈನ್ ಎಷ್ಟು ಗಂಟೆಗಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ದೇವ್ರ ಜೊತೆ ನಾವು ಪರ್ಸ್ನಲ್ ಆಗಿ ಮಾತಾಡಬೇಕಂದ್ರೆ ಯಾವ ಸಮಯದಲ್ಲಿ ಮಾತಾಡ್ಬೇಕಂದ್ರೆ, ಬೆಳಗಿನ ಜಾವದಲ್ಲಿ 3 ಗಂಟೆಯಿಂದ 5 ಗಂಟೆ ಸಮಯ ಒಳಗೆ ನಾವು ಪ್ರಾರ್ಥಿಸಿ ಹೊಂದಿದ್ರೆ ಕೂಡ ಎಲ್ಲ ದೇವ್ರು ನಮಗೆ ಸಿಕ್ಕೇ ಸಿಗ್ತದೆ. ಯಾಕಂದರೆ ಈ ಸಮಯದಲ್ಲಿ ಈಗ ನಾವು ಅಷ್ಟೇ ಪ್ರೇಯರ್ ಮಾಡ್ತಿರೋದು, ಬೇರೆ ಕಡೆ ಇಲ್ವಾ? ಎಲ್ಲರೂ ಪ್ರೇಯರ್ ಮಾಡ್ತಿದ್ದಾರೆ, ಎಲ್ಲರೂ ದೇವರದಲ್ಲಿ ಇದ್ದಾರೆ. 12 ಗಂಟೆಗೆ ಸುಮಾರು ಹೋದರೆ ಮನೆಯಲ್ಲಿ ಎಲ್ಲರೂ ಪ್ರೇಯರಲ್ಲಿದ್ದರು, 1-2 ಗಂಟೆವರೆಗೂ ಇದ್ವಿ. ಆಮೇಲೆ ನಾನೇನು ವಿಚಾರ ಮಾಡಿದ್ದಂದರೆ, ಆಲೋಚನೆ ಏನು ಮಾಡಿದ್ದೆ, 2 ಆಗಿದೆ, ಇನ್ನೂ 1 ಅವರ್ ಪ್ರೇಯರಲ್ಲಿ ಕೂತ್ಕೊಳ್ಳೋಣ ಅಂತ ನಾನು ಇನ್ನೂ 1 ಅವರ್ ಕೂತ್ಕೊಂಡೆ. ಅದು ದೇವ್ರ ಚಿತ್ತೆಯಿಂದ, ದೇವ್ರ ಕೃಪೆಯಿಂದ ನಾವು ಇನ್ನೂ ಮಾಡ್ತಾ ಇದ್ದೀವಿ. ಓಕೆ, ಇಷ್ಟು ಚಿಕ್ಕ ಮಾತು ಹೇಳಬೇಕಂತ ಆಸೆ ಪಟ್ಟಿದ್ದೆ, ದೇವ್ರ ಕೃಪೆಯಿಂದ ಇದೊಂದಾಯ್ತು. Okay, thank you.